ಇದುವರೆಗೂ ಹಾಡುಗಳನ್ನು ಕೇಳಿದ್ರೆ ಒಂದು 10 ನಿಮಿಷಗಳ ಕಾಲ ನಿಮ್ಮನ್ನ ಹಾಸ್ಯ ಲೋಕಕ್ಕೆ ಕರ್ಕೊಂಡು ಹೋಗೋಣ. ಪರ್ಸು ಸ್ವಲ್ಪ ಹಾಡ ಹಚ್ಚ ಅಂದ್ರೆ ಬರ್ತಾನ, ಇಲ್ಲ ಬರಂಗಿಲ್ಲ.
ಒಂದ್ ಸ್ವಲ್ಪ ಕಾಮಿಡಿ
ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್ಪ.
ಹಾ.
ಏನ್ ನಿನ್ನ ಹೆಸರು?
ಹೇಳ್ಬೇಕಾ?
ಹಾ.
Googly sir, googly.
ಏನ?
Googly, googly.
Googly?
ಹಾ.
ನೋಡಕ್ ಮಗ ಮೂಗ್ಲಿ ಇದ್ದಂಗ ಅದಾನ. ಗೂಗ್ಲಿ ಅಂತಿದೆ ಅಂತ ಹೆಸರಲ್ಲಿ?
ನಮ್ಮ I lover ಇದು.
ಹಾ, ನಿಮ್ಮ I lover?
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತಾನ.
ಎಲ್ಲಿ?
ಹಿಂದೆ ಸುಡಗಾಡ್ದಾಗ.
ಏ ಮಗನ, ಸುಡಗಾಡದಾಗ ಯಾವ ಶೇಂಗಾ ಬಿತ್ತಾನ ಮಗನ?
ಆ ಬೇಕಾದ್ರೆ ಬಾಲ ಶೆಡ್ಡಿಗೆ ತೋರಿಸ್ತಾನ.
ಲಾ ಮಗನ, ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ?
ಬೇರೆ ಕೆಲಸ.
ಹಾ.
ಕುರಿ ಕಾಯ್ತಾರೆ ಸರ್, ಕುರಿ.
ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಅಡ್ಡ.
ಎರಡದಾವ್.
ಈ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಗೂಟಕ್ಕ.
ಅಯ್ಯ ಮಗನ, ಅದನ್ನೆಲ್ಲ ಬಿಡು ಮಗನ. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದು ಕಲಿ, ಜನರಲ್ ನಾಲೆಜ್ ಬರ್ತೈತಿ ಮಗನ.
ಬೆಳಗ್ಗೆ ಪೇಪರ್ ಇದ್ರ ಜನರೇಟರ್ ಬರ್ತೈತಿ.
ಏಯ್, ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲ್ಲಿ ಕಿರಾಣಿ ಅಂಗಡಿಯಾಗ ಸಿಗ್ತಾವ, ತೊಗೊಂಬ್ರು.
ಕಲ್ಲೋಳಿ ಪರ್ಸೋರು ಒಂದು 10 ರೂಪಾಯಿ ತೊಗೊಂಬರ್ರಿ.
ಏ ಮಗನ, ಜನರಲ್ ನಾಲೆಜ್ ಅಂದ್ರೆ ನಾವು ನೋಡಿ ತಿಳ್ಕೊಬೇಕು ಮಗನ.
ಹೌದನ್ರಿ?
ಹಾ.
ಮತ್ತೆ ಅವಾಗಿಂತ ನೋಡತ್ತನ ಬರವಲ್ತಲ್ಲ.
ಐ ಮಗನ, ನಮ್ಮ ಊರಾಗ ದೊಡ್ಡ ಗ್ರಾಮದೇವಿ ಜಾತ್ರೆ ನಡೆದೈತಿ.
ಯಾವ್ರಪ್ಪ ನಿಮ್ದು?
ಮೆಳವಂಕಿ. ಹಾ, ಮೆಳವಂಕಿಗ ಜಾತ್ರೆ ನಡೆದೈತಿ. ಪೇಪರ್ದಾಗ ಕೊಟ್ಟಾರು ಮಗನ, ಪೇಪರ್ ಓದ್ತನು ನೋಡು.
ಅಯ್ಯ.
ಹಾ.
ಮಾಸ್ತರ.
ತಗೋ ಅವ್ನು, ತಗೋ ತಗೋ.
ನೀನು ಪೇಪರ್ ತಂದಿ?
ಹಾ.
ಎಲ್ಲಿ ಕಟ್ಟಿಂಗ್ ತಂದು, ಕಿರಾಣಿ ಅಂಗಡಿ?
ಏ ಮಗನ, ಪೇಪರ್ ಎಲ್ಲಿ ಸಿಗ್ತಾವಲ್ಲ ಮಗನ?
ನಮ್ಮ ಕಡೆ ಎಲ್ಲ ಹಳ್ಳ್ಯಾಗ ಬೆಳಗ್ಗೆ ಕಟ್ಟಿಂಗ್ ಅಂಗಡಿ ಸಿಗ್ತಾವ.
ಅಲ್ಲ ಮಗನ.
ಸರ.
ಹಾ.
ಫಸ್ಟ್ ಅವತ್ತನು.
ನಾ ಮೊದಲು ಓದ್ತು, ಆಮೇಲೆ ಓದು.
ಏ, ಈ ಕಡೆ ಚೂಡು.
ಹ್ಞೂ.
ಮೊದಲು ಗುರು, ಆಮೇಲೆ ಶಿಷ್ಯ.
ಉಲ್ಟಾ ಹುಟ್ಟಿ ಎಣ್ಣಿ.
ಮತ್ತು ಇದೊಂದ್ಸಲ ನಿಮ್ಮ ಊರ ಹಾಕೊಂಡ್ ಬಿಡು ಗುರು.
ಮೊದಲು ಗುರು, ಆಮೇಲೆ ಶಿಷ್ಯ. ಹಾ, ಹಂಗಂಗೆ ಆಕೈತಿ ಮಗನ ಅದು.
ಸರ, ಫಸ್ಟ್ ಅವತ್ತು.
ನಾ ಓದ್ತೀನಿ ತಡಿ.
ನಾವು
ನಾ ಓದ್ತೀನಿ ತಡೀಲಿ. ಆ ಇರೋದು ಒಂದು ಚಡ್ಡಿ ಐತಿ ಮಗನ, ಹರ್ಕೊಂಡಿ ಅದನ್ನ.
ಗಟ್ಟಿ ಐತದು.
ಗಟ್ಟಿ ಐತೇನ?
ನೀವು ಒಬ್ಬನ ತಂದೇನ?
ಹೌದು.
ನಾನ ತಂದ್ರಪ್ಪ.
ನೀನು ತಂದಿ? ಎಲ್ಲೈತಿ?
ಇಲ್ಲೈತಿ.
ಹಾಂ. ಅಲ್ಲ ಮಗನ, ಎಲ್ಲಿ ತುಳು ಮಾಡ್ಕೊಂಬಂದಿ ನೋಡು ಮಗನ.
ಹೋಮರಾಯ.
ಹೋಗ್ಲಿ ಬಿಡಪ್ಪ. ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಏ ಮಗನ, ಹಿಂದಿಂದ ಹೋದ್ರೆ.
ನಾ ಮುಂದೆ ಮಗನ.
ಇದೇನು ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಹಿಂದಿಂದ ಓದು.
ನಾ ಮುಂದೆ ಹೋದವ.
ಇದೇನು ಭಾರತ ದೇಶದಲ್ಲಿ.
ಕರ್ನಾಟಕ ನಾಪತ್ಯ.
ಲೇ ಮಗನ, ಭಾರತ ದೇಶದ ಕರ್ನಾಟಕ ನಾಪತ್ತೆ ಹೆಂಗಾಕೈತೆ ಆ ಮಗನ?
ನಿನಗೆ ಗೊತ್ತಿಲ್ಲ?
ಹಾ.
ಮೊನ್ನೆ ಕಲ್ಲೊಳಗ ಹೊಳಿ ಬಂದು ನೀರು ಬಂದು ಸೌಂಡ್ ಪರ್ಸುಗಳು ಮನಿ ಮುನಿಗೊತ್ತ.
ಹಾ. ಅಲ್ಲ ಮಗನ, ನೀ ನೋಡಕ್ ಹೋಗಿದ್ದೇನ?
ಪಾಪ ವಾಟ್ಸಪ್ ಬಿಟ್ಟಿದ.
ಅಲ್ಲ ಮಗನ, ಇದೇನು ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದೆ ನಾವು.
ಇದೇನು ಅಮ್ಮನ ತೋಳಿನಲ್ಲಿ.
ನಮ್ಮಣ್ಣ ಹಿಂದೆ ಗಟಾರಿನಲ್ಲಿ.
ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ಯಾವ ಅದಾವ ಪರವಾಳ ಅದಾವಿಲ್ಲ? ಅದಾವ. ಇದ್ರ ಬಾಜು ಕೋನ್ಸ ಹಂಗಿನಿ ಪರವಾಳ ಹಂಗಿನಿ ಹೈ ಹೈ ಚುಡಾವ್ ಚುಡಾವು ಚುಡಾಯಿಸ್ರಿ. ಏನು ಸಪೋರ್ಟ್ ಅದನ್ನ ಮಳೆ ಹುಡುಗರು ನಾವ. ಯಾರು ಬಡಾಕ ಬಂದ್ರೆ ನಾ ಹಿಂದೆ ಸಪೋರ್ಟ್ ಅದನ್ನ. ಅತ್ತಿ ಮೀರಿ ಬಡಾಕ ಬಂದ್ರೆ ಕಾಲು ಬಡ್ಡೆ ಹಾಸಿ ಬರ್ತಾನ.
ಅಂತ ಮಗನ ಅಲ್ಲಿ ಇದೇನ ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ, ಪೇಪರ್ ಓದಿ ಸಾಕು ಮೇಲೆ ಒಂದ್ ಎರಡು ಪ್ರಶ್ನೆ ಕೇಳ್ತಾರೆ ಮಗನ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನ್ನ ಪ್ರಶ್ನೆ ಯಾಕೆ ಪುಸ್ತ ಪುಚ್ ಎಲ್ಲಿಗೀಚಲಿ
ಹಾ, ನಾ ಪೋಸ್ತು ನೀ ಗೀಚ, ಇಲ್ಲಿ ಗೀಚ. ಏನಿಲ್ಲ, ಸಿಂಪಲ್ ಪ್ರಶ್ನೆ ಮಗನ. ಗಾದೆ ಮಾತಂದ್ರೆ ಏನು?
ಗಾದೆ ಮಾತಂದ್ರೆ ಸರ, ಮಳವಂಕ್ಯಾಗ 5 ವರ್ಷಕ್ಕೊಮ್ಮೆ ಜಾತ್ರೆ ನಡಿತೈತಿ.
ಹಾ, ಹೌದು.
ನಮ್ಮ ಅಂತಂಬ್ರ ಯಾವ ಪಾರ್ವಳ ಬಂದಾವು, ಮತ್ತು ನಮ್ಮ ಯಾವ ಪಾರ್ವಳ
ಹಾ, ನಿಮ್ಮದು ಒಂದೇ ಐತೆ ನೋಡಿ, ಕುಂತೈತೆ ನೋಡುದು.
ಲಗತಾಳ ಲಗತಾಳ ಹಲ್ಲು ನೋಡು, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಆ ಮಗನ.
ಅವು ಲಗತಾಳ ನೋಡಲ್ಲ, ಲಗತ ನೋಡ,
ಹ್ಮ್ ಹ್ಮ್
ಅವು ನೋಡು ಹೆಂಗ್ ಲಗತಾಳ ನೋಡು. ಕ್ಯಾಶೆ ಬಸ್ತಾರ ಬಂಗಾರು ಹಲ್ಲು ನೋಡು, ಹಲ್ಲು ಟೈಪ್ಸ್ ಆಗ್ಯಾವು.
ಬಂಗಾರು. ಹ್ಮ್ ಆ ಮಗನ ನಿನ್ನೋರು ಏನು ಸುಮ್.
ಸರ್ ಆಕಿಗೋಸ್ಕರ ನೋಡಕ್ ಬಂದೆ ಹಿಡಿದು ಬೊಂಕ್ ಅನ್ಸಲು ಯಪ್ಪ ಮಳವಂಕಿ ಹುಡುಗರ್ಲಾವ ಬೊಂಕು ಅನ್ಸ್ತು ಹಿಡುಪುರ್ ಅನ್ಸ್ತು ನೋಡು.
ಹಾಂ ಹಾಂ ಹ್ಮ್ ಹ್ಮ್
ಏ ಅಲ್ಲಿ ಸಮಾಧಾನ ಸಮಾಧಾನ ಹೇಳ್ತಾನ ತಗೋ, ಹೇಳ್ತಾನ. ಏ ಅವಾಗ ಅವಾಗ ಹೇಳ್ತಾ ಹಾದಿ ಬಿಡ್ತಾಳ ಆಕಿ. ಆಕಿಗೋಸ್ಕರ ಒಂದು ಹಾಡು ಆಡ್ತಾನ.
ಆಕಿಗೋಸ್ಕರ ಹಾಡು ಹಾಡ್ತಿ?
ಹಾ, ಹುಡುಗಿಯರು ಪಿತಾ ಮಾಡ್ಬೇಕು ಮತ್ತೆ.
ಹಾಡಪ್ಪ ನೋಡು. ಓಹೋ ಹೋ ಹೋ, ಹಾಡು ಹಾಡು ನೋಡೋಣ. ಹ್ಞೂ
ಗಲ್ಲಿ ಮೇ ಕುಚ್ ಕುಚ್ ಹೋತ
ಹಾಂ, ಹಾಡ್ಲ,
ಕಣ್ಣು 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 ಕಿಸಿಬೇಡ, ಕಣ್ಣು ತೆಗೆದು ಗೋಟಿ ಆಡ್ತಾರೆ ಮತ್ತೆ. ಚೊಪ್ಪ ಗಪ್ಪ. ಹಾ, ಕಾಂತಿ ಬೆಳ್ಳಿ ಚುಚ್ಚಿ ಹಂಗ ಹಳದಾಗ ತೊಳೆದ ಮುತ್ತಿನಂಗ ಬಿಲಾಲ್ ಕೋಟೆ ಹೇಳ್ತಾನ ಮನಸೈತಿ ಈಕಿ ಮ್ಯಾಲ.
ಹಾಡು ಹಾಡು. ಎಲ್ಲಿ ತೊಗೊಂಡು ಹೋಗೇ ಬಿಡ ಲಾ ಮಗನ.
ಬಡಸಾವಲ್ಲಿ ಸೈಡ್ ಸರಿ ಸೈಡ್
ಬಾಯಲ್ಲಿ ಬಾಜುಕ್ ಮೈಲಾರಿದಾನ
ಚುಟ್ಟಿ ಚುಟ್ಟಿ ಬಳಕ ಬೊಂಕ್ ಅನಿಸ್ತದ.
ಲಾ ಮಗನ. ಹೋಲ್ ಬಿಡು ಮಗನ. ಗಾದೆ ಮಾತಂದ್ರೆ ಏನು ಹೇಳೋ ಮಗನ?
ಸರ್ ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಅಂತ ಮದುವೆ ಆಗಿರ್ತಾರೆ,
ಹಾ, ಮದುವೆ ಆಗಿರ್ತಾರೋ,
ರೂಮ್ನ್ಯಾಗ ಹೊಕ್ಕಾರ, ಚಿಲಿಕ ಹಾಕೋತಾರೆ, ಸೌಕಸ್ ನಡ್ಕೋತ ಹೊಕ್ಕಾರ, ಗಾದಿ ಮ್ಯಾಗ ಕುಂದಿರ್ತಾರೆ, ಗಾದಿ ಮ್ಯಾಗ ಕುಂತ
ರೂಮ್ನ್ಯಾಗ ಹೋಗ್ಕಾರ, ಚಿಲಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ. ಹಾ, ಗಾದಿ ಮ್ಯಾಗ ಕುಂತ ನಿನಗೇನು ಶಟ್ವೇನ ಬರ್ತೈತೆ ನನ್ನ ಮಗನ?
ಹಂಗಲ್ಲದು ಪಿಲ್ ಹೇಳ್ಬೇಕದು.
ಇಲ್ಲಿ. ಹಾ ಹಾ ಹಾ, ಗಾದಿ ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ
ಬಹುಶಃ ಕುದುರೆ ಜಡ್ಡಿರ್ಬೇಕು ಮಗನ ನೀನು.
ಹಂಗಲ್ಲದು, ಒಳಗಿಂದ ಹೇಳ್ಬೇಕದು, ಬಿಲ್ ಹೇಳ್ಬೇಕದು.
ಹ್ಮ್. ಓಹೋ, ಗಾದಿ ಮ್ಯಾಗ ಕೂತು ಮುಂದೆ.
ಗಾದಿ ಮ್ಯಾಗ ಕೂತ ಗಜ್ಜ ಗಜ್ಜ ಗಾದಿ
ಹ್ಮ್. ಏನು ಏನು ಮಗನ?
ತಪ್ಪು ತಿಳ್ಕೊಬೇಡ ಮಾಸ್ತರ್, ತಪ್ಪು ತಿಳ್ಕೊಬೇಡ.
ಹ್ಮ್.
ಗಾದಿ ಮ್ಯಾಗ ಕುಂತ ಮಾತಾಡೋಕೆ ಗಾದೆ ಮಾತಂತಾರ.
ಹೌದನ?
ನೀ ಎಲ್ಲಿಗೆ ಹೋದೆ?
ಏನಿಲ್ಲಪ್ಪ, ಇಲ್ಲಿ ಅದನ್ನ.
ನೀನು ಏನಾರು ಹಾದಿ ಬಿಡ್ತಿಪ್ಪ.
ಹಾ, ಇಲ್ಲ ಹೇಳಪ್ಪ, ಹೋಲ್ ಬಿಡ ಮಗನ.
ಹಾ
ಈ ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಎನ್ನೂರು, ಮಂದಿ ಎನ್ನೂರು, ಹಂದಿ ತಂದಿ ಎನ್ನೂರು.
ಹಾ. ಹಾ. ಮತ್ತು ನೀವು ಆದ್ರೆ? ಮತ್ತು ನಾವು ಆದ್ರೆ? ಅಲ್ಲ ಮಗನ, ಹೋಲ್ ಬಿಡು. ನಿಂಗೆ ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ?
ಮಾಡ್ತಾನೆ ಸರ್.
ಹಾ.
ಹಾ.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ,
ಏ ಮಗನ, ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಆತಳ. ಆ ನಾಟಕದ ನೀ ಹೆಣ್ಪಾತ್ರ ಮಾಡ್ಬೇಕು.
ನೆನಪತ್ರ ಆಗೋದಿಲ್ಲ, ಮೈ ಗಂಡಸು.
ಹಾ. ಯಾಕ? ಹ್ಞೂ. ಏ, ಇವತ್ತೊಂದು ದಿವ್ಸ ಹೆಣ್ಪಾತ್ರ ಹಾಕ.
ಏ ಆಗೋದಿಲ್ಲ.
ಏ, ಹೆಣ್ಪಾತ್ರ ಮಾಡು.
ನೆನಪತ್ರ ಮಾಡಿದ್ರೆ ಏನು ಕೊಡ್ತೀಯ?
ಆ ಲಕ್ಷ್ಮಿ ಕಡೆಯಿಂದ ಉಮ್ಮ ಕೊಡಿಸ್ತೀನಿ. ಹಾ.
ಮೊದಲ ಅವ್ನ ಚಡ್ಡಿ ಗಟ್ಟೈತಿಲ್ ನೋಡು.
ಏ, ಹುಡ್ದಾರ ಕೆಟ್ಟಾನ ಹೇಳ ಅವ.
ಚಾಟಿ ಕಟ್ಟಿ ಇಲ್ಲ, ಬೇಕಾದ್ರೆ ಕಟ್ಟಕ್ ಬಾ.
ಅಲ್ಲ ಮಗನ. ಹಾ.
ಹಾ
ನೀ ಏನಾರ ಹೆಣ್ಪಾತ್ರ ಕರೆಕ್ಟ್ ಮಾಡಿದೆ ಅಂದ್ರೆ ಆಕೆ ಕಡೆಯಿಂದ ಉಮ್ಮ ಕೊಡಿಸ್ತಂತು.
ಹಾ ಕೊಡಿಸ್ತೀಯ?
ಹಾ.
ಬೇಕಾದ್ ನೋಡಿ ಅವ್ರ ರೌಂಡ್ ಮಾಡ್ತಾನ, ಅವ್ರ ರೌಂಡ್.
ಹೌದಾನ?
ಹಾ
ಈಗ ನೋಡ, ನೀನ ಹೆಣ್ಪಾತ್ರ ಅಂದ್ರೆ ನೀನ ಸತ್ಯವಾನ ಸಾವಿತ್ರಿ.
ಹಾ.
ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲದಾನ?
ಏ, ಯಾರೋ ಒಬ್ಬ ಹುಡುಗಿ ಎದ್ದು ಬರಪ್ಪ. ಏ, ಬರ ಸಣ್ಣ ಬರ, ಎದ್ದು ಬರ ಬಾ. ಏನು ಮಾಡಂಗಿಲ್ಲ ಬರ, ಯಾರೋ ಒಬ್ರು ಕಳ್ಸು.